ಮಾಡಿದ್ರೆ ತಾಲೂಕು ಮಟ್ಟದಲ್ಲಿ ಶಾಸಕರು, ತಹಶೀಲ್ದಾರ್ ಕೂಡಿ ಧ್ವಜಾರೋಹಣ ಮಾಡಿ ಎಪ್ಪತ್ತೈದನೇ ಗಣರಾಜ್ಯೋತ್ಸವದ ಶುಭಾಶಯಗಳನ್ನ ತಮ್ಮೆಲ್ಲರಿಗೂ ತಿಳಿಸಲಿಕ್ಕೆ ಬಯಸ್ತೇನೆ. ನಾನು ಬಹಳ ರಾಷ್ಟ್ರಗೀತೆ ಹಾಡಿದಂಥ ನಮ್ಮ ವಿದ್ಯಾರ್ಥಿನಿಯರು, ರೈತ ಗೀತೆಯನ್ನು ಹಾಡಿದಂಥ ವಿದ್ಯಾರ್ಥಿನಿಯರು, ಅವರು ಪದ ಹೇಳಬೇಕಾದಾಗ ಒಂದು ಆಕ್ರೋಶ ಬರ್ತಿತ್ತು, ನಿಮ್ಮ ಕೂದಲು ಎದ್ದು ನಿಲ್ತಿದ್ವು. ಚೀಫ್ ಆಫೀಸರು ಹುರುಪ್ನ ಹೇಳಕತ್ತಿದ್ರು. ಯಾಕೆ ಮಾತನ್ನು ಹೇಳ್ತಾನೆ, ಆ ಹುರುಪು ನಿಮ್ಮ ಹತ್ರ ಇರ್ಬೇಕು. ನಾ ಸ್ಟೂಡೆಂಟ್ಸ್ ಹಿಂದಿದ್ದ ನೋಡ್ತಾ ಇದ್ದೆ, ಆ ಜೋಶ್ ನಿಮ್ಮ ಹತ್ರ ಬರ್ತಾ ಇದ್ರೆ ನಮ್ಮ ರಾಜ್ಯ, ನಮ್ಮ ದೇಶ ಅನ್ನುವಂಥ ಭಾವನೆ ಬರಲಿಕ್ಕೆ ಸಾಧ್ಯ ಇಲ್ಲ. ಆ ಪರೇಡ್ ಮಾಡ್ತಕ್ಕಂಥ ಶಂಕರ್ ಕಾಲೇಜಿನ ವಿದ್ಯಾರ್ಥಿಗಳು, ಕಮಾಂಡರ್ ಇಲ್ಲದ್ರು, ಇದಕ್ಕಿಂತ ಒಳ್ಳೆ ರೀತಿಯ ಕಾರ್ಯಕ್ರಮವನ್ನ ಆಯೋಜನೆ ತಾಲೂಕು ತಾಲೂಕು ಆಡಳಿತದಿಂದ ಮಾಡ್ತೇವೆ ಅನ್ನೋ ಒಳ್ಳೆ ಪರೇಡನ್ನು ಮಾಡ್ತಕ್ಕಂಥ ತೀರ್ಮಾನವನ್ನು ಮಾಡ್ತೇವೆ ಅನ್ನುವಂಥ ಮಾತನ್ನು ಹೇಳಿದ್ರು. ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದು ಎಂಟು ತಿಂಗಳಾಯಿತು. ಎಂಟು ತಿಂಗಳಲ್ಲಿ ಚುನಾವಣೆ ಪೂರ್ವದಲ್ಲಿ ಐದು ಗ್ಯಾರಂಟಿಗಳನ್ನ ಜಾರಿ ಮಾಡ್ತೀವಿ ಅಂತ ಘೋಷಣೆ ಮಾಡಿದ್ರು. ಬಹಳ ಜನ ಟೀಕೆ ಟಿಪ್ಪಣಿ ಮಾಡಿದ್ರು. ಆದರೆ ಐದು ಗ್ಯಾರಂಟಿಗಳನ್ನ ಜಾರಿ ಮಾಡುವುದರ ಮೂಲಕ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಒಂದು ದೊಡ್ಡ ಸಂದೇಶವನ್ನು ಕೊಟ್ಟರು.